ಎಸ್ಎಸ್ಎಲ್ಸಿ ಮಕ್ಕಳ ಉಜ್ವಲ ಭವಿಷ್ಯ ನಿರ್ಮಾಣ ಮಾಡುವ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಪರೀಕ್ಷೆಗೆ ಕುಳಿತುಕೊಳ್ತಾ ಇರುವ ವಿದ್ಯಾರ್ಥಿಗಳಿಗೆ ಶ್ರೀ ಎನ್ ಎಫ್ ಕಿತ್ತೂರು ಶಿಕ್ಷಕರು ಬರೆದಿರುವ ತೃತೀಯ ಭಾಷೆ ಹಿಂದಿ ಪರೀಕ್ಷಾ ತೋಷ ಎಂಬ ಅದ್ಭುತ ಪಾಸಿಂಗ್ ಮತ್ತು ಸ್ಕೋರಿಂಗ್ ಪ್ಯಾಕೇಜ್ ಗ್ರಂಥವನ್ನ ಬೈಲಹೊಂಗಲ ತಾಲೂಕು ನಾಗನೂರಿನ ಮಾಜಿ ಸೈನಿಕರ ಸಂಘದ ವತಿಯಿಂದ ಶ್ರೀ ಶಿವಬಸವೇಶ್ವರ ಪ್ರೌಢಶಾಲೆಯ ಎಸ್ಎಸ್ಎಲ್ಸಿ ಪರೀಕ್ಷೆಗೆ ಕುಳಿತುಕೊಳ್ತಾ ಇರುವ ಅರವತ್ತು ಮಕ್ಕಳಿಗೆ ಗ್ರಂಥಗಳನ್ನು ಉಚಿತವಾಗಿ ಕಾಣಿಕೆಯಾಗಿ ಅವರ ಅಧ್ಯಯನಕ್ಕೆ ಅನುಕೂಲವಾಗಲು ಪ್ರೀತಿಯಿಂದ ಅಭಿಮಾನದಿಂದ ಮಕ್ಕಳಿಗೆ ನೀಡಿದರು. ಶಾಲೆಯ ಆಧಾರ ಸ್ತಂಭ ಡಾಕ್ಟರ್ ಶಿವಬಸವ ಮಹಾಸ್ವಾಮೀಜಿಗಳ ಆಶೀರ್ವಾದ ಯಾವಾಗಲೂ ಈ ಊರು, ಶಾಲೆ, ಶಿಕ್ಷಕರ ಮೇಲೆ ಇರಲಿ ಅಂತ ಶಾಲೆಯ ಮುಖ್ಯೋಪಾಧ್ಯಾಯರು ಆ ದೇವರಲ್ಲಿ ಪ್ರಾರ್ಥಿಸಿದರು. ಕಾರ್ಯಕ್ರಮದಲ್ಲಿ ಅತಿಥಿಯಾಗಿ ಮಾಜಿ ಸೈನಿಕರ ಸಂಘದ ಅಧ್ಯಕ್ಷರಾದ ಸೋಮಪ್ಪ ಗಂಗಪ್ಪ ವಾಳದ್ ಮತ್ತು ಉಪಾಧ್ಯಕ್ಷರಾದ ವಿನೋದ್ ಗೌಡ ಶಿವನಾಯ್ಕರ್ ಹಾಗೂ ಖಜಾಂಚಿಯಾದ ಶಿವಾನಂದ್ ಭದ್ರಣ್ಣವರ ಅತಿಥಿ ಸ್ಥಾನವನ್ನು ವಹಿಸಿಕೊಂಡಿದ್ದರು. ಶಾಲೆ ಎಲ್ಲ ಸಿಬ್ಬಂದಿ ವರ್ಗ ಮತ್ತು ಸುರೇಶ್ ಜಿಡ್ಡಿಮನಿ, ರಾಜು ಹಡಪದ್, ಆನಂದ್ ಗೌಡ ಪಾಟೀಲ್, ಮಾಜಿ ಸೈನಿಕರ ಸಂಘದ ಸದಸ್ಯರು ಕಾರ್ಯಕ್ರಮದಲ್ಲಿ ಹಾಜರಿದ್ದರು. ಮಕ್ಕಳು ಈ ಪುಸ್ತಕವನ್ನು ಪಡೆದು ಆ, ಅತಿ ಆನಂದವನ್ನು ಪಟ್ಟರು. ಈ ಪುಸ್ತಕವನ್ನಷ್ಟೇ ಅಲ್ಲ, ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಎಲ್ಲ ವಿಷಯಗಳನ್ನು ಅತಿ ಯಶಸ್ವಿಯಾಗಿ ನಿಭಾಯಿಸ್ತೇವೆ ಅಂತ ಶಿಕ್ಷಕರಿಗೆ ಆಶ್ವಾಸನೆ ನೀಡಿದರು. ವರದಿ ಡಾಕ್ಟರ್ ಜಾನಕಿ ದೇವಿ ಭದ್ರನವರ್.